ಅದೇ ರೀತಿ ಗೌರಿ ಲಂಕೇಶು ಸಹ ಒಂದು ನಾಲ್ಕೈದು ಆರ್ಟಿಕಲ್ ಬರೀತಾರೆ. ಫಿಯರ್ಲೆಸ್ ಜರ್ನಲಿಸ್ಟ್ ಅಂತ ಹೇಳೋದು ತಪ್ಪಾಗಲಾರ್ದು. ಸ್ವಲ್ಪ ದಡ್ಡಿ. ಏನಕ್ಕೆ ಅಂತಂದರೆ, ಸ್ವಲ್ಪ ಇಷ್ಟೆಲ್ಲ ಆರ್ಟಿಕಲ್ಸ್ ಬರಿಬೇಕಾದ್ರೆ ಯಾರಾದರೂ ಪ್ರಾಣಕ್ಕೆ ಸಂಚಕಾರ ತರ್ಬೋದನ್ನೋ ಒಂದು ಕಾಮನ್ ಸೆನ್ಸ್ ಆದ್ರು ಗೌರಿ ಲಂಕೇಶ್ ಇಟ್ಕೊಳ್ಬೇಕಾಗಿತ್ತು. She is was an asset to the society. ಒಂದು ಆಸ್ತಿನ ಕಳ್ಕೊಂಡಾಗ ಎಷ್ಟು ನೋವಾಗುತ್ತೋ ನಮ್ಮೆಲ್ಲರಿಗೂ ಅಷ್ಟೇ ನೋವಾಗಿದೆ. ನೋಡಿ, ಬುದ್ಧಿವಂತರು ಕೆಲವೊಂದು ಟೈಮ್ ದಡ್ಡರ ಥರ ಆಡ್ತಾರೆ. ಏನಕ್ಕೆ ಅಂತಂದರೆ, when it come to security, okay, preferably for the same reason ನಾನು ಗನ್ಮೆನ್ ಮಾಡ್ಕೊಂಡಿರೋದು. ಓಕೆ, ಮೊನ್ನೆ ಗುಂಡಾರಿಸಿದ್ದು ಅಷ್ಟೇ. ನಿನ್ನೆ ಮೂರು ತಿಂಗಳು ತೊಂಬತ್ತೇಳು ದಿವಸ ತಗೊಂಡು ಜೈಲ್ಗೆ ಹಾಕಿರಲ್ಲ, ಗುಂಡಾರಿಸಿದ್ದೆ ಅದಕ್ಕೋಸ್ಕರ. ಯಾಕೆಂತಂದರೆ ಹೋರಾಟ ಎಷ್ಟು ಮುಖ್ಯನೋ ನಮ್ಮ ಪ್ರಾಣ ರಕ್ಷಣೆನೂ ಅಷ್ಟೇ ಮುಖ್ಯ. ಆಮೇಲೆ if at all if other people ಎದುರಾಳಿ ಅನ್ಕೊಂತಾನೆ ನಮ್ಮನ್ನ ಪ್ರಾಣ ತೆಗಿಬೋದು ಅಂತಂದ್ರೆ, ನಮ್ಮ ಕೈಯಲ್ಲೂ ಅಥವಾ ನಮ್ಮ ಗನ್ಮೆನ್ ಕೈಯಲ್ಲೂ ಕೂಡ ಏನೋ ಗನ್ ಇರ್ತದೆ. ನಾವು ಕೂಡ ನಮ್ಮ ಪ್ರಾಣ ಬಚಾವ್ ಮಾಡ್ಕೊಳಕ್ಕೆ ಗುಂಡು ಆರ್ಸೇಬೇಕಾಗತ್ತೆ. ಒಂದ್ಸತಿ ಗಾಳಿನಲ್ಲಿ ಇನ್ನೊಂದು ಸ್ಟೆಪ್ ಮುಂದಿಟ್ರೆ ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿಬೇಕಾಗತ್ತೆ. ಕಾರಣ ಯಾಕೆ ಅಂತಂದ್ರೆ, ಸಿ ಧ್ವನಿ ಮಾಡೋರು ಈ ಸಮಾಜಕ್ಕೆ ಅಸೆಟ್ಸ್ ಇದ್ದಂಗೆ. ಅದು ಗೌರಿ ಲಂಕೇಶ್ ಆಗಿರಲಿ, ರಶೀದ್ ಆಗಿರಲಿ, ಸತ್ಯವನ್ನು ತಿಳಿಸುವಂಥ ಯಾರೇ ಆಗಿರಲಿ, ಈ ಸಮಾಜಕ್ಕೆ ಆಸ್ತಿ ಇದ್ದಂಗೆ. ಅವ್ರ ಹೋರಾಟ ಎಷ್ಟು ಮುಖ್ಯನೋ ಅವ್ರ ಪ್ರಾಣ ಮತ್ತು ಅವ್ರ ರಕ್ಷಣೆ ಕೂಡ ಅಷ್ಟೇ ಇಂಪಾರ್ಟೆಂಟು. ಸರ್ಕಾರ ಅಂಥವ್ರಿಗೆ ಗನ್ಮೆನ್ ಕೊಡಲ್ಲ. ಅಫ್ಕೋರ್ಸ್ ನಾನು ಸಹ ರಿಪೀಟೆಡ್ಲಿ ಕಡಿಮೆ ಅಂದರೂ ಹತ್ತು ವರ್ಷದಲ್ಲಿ ಕಮ್ಮಿ ಅಂದರೂ ಒಂದು ನೂರು ಸತಿ ಸರ್ಕಾರಕ್ಕೆ ಗನ್ಮೆನ್ ಕೊಡಿ ಅಂತ ಕೇಳಿದ್ದೀನಿ, ಕೊಟ್ಟಿಲ್ಲ. ಪರವಾಗಿಲ್ಲ, ನಾವು ಪ್ರೈವೇಟ್ ಗನ್ಮೆನ್ ಮಡ್ಕೊಂಡಿದ್ದೀವಿ. ನಮ್ಮದೇ ಆದಂಥ ಮ್ಯಾನ್ ಫೋರ್ಸ್ ಸುತ್ತಮುತ್ತ ಇರ್ತದೆ. ಟಚ್ ಮಾಡೋಕ್ಕೆ ಬಂದಾಗ ಅವ್ರು ರಿಯಾಕ್ಟ್ ಮಾಡೇ ಮಾಡ್ತಾರೆ, ಅದು ಬೇರೆ ವಿಚಾರ. ಏನಕ್ಕೆ ಯಾಕಂದರೆ ಸತ್ಯ ಹೇಳೋದು ಎಷ್ಟು ಇಂಪಾರ್ಟೆಂಟ್ ಇವಾಗ ಹೇಳಿದ್ನಲ್ಲ. ಓಕೆ, ರಶೀದು ಎರಡು ಸಾವಿರದ ಒಂದರಲ್ಲಿ ಕೊಲೆ ಆಗ್ತಾನೆ. ಆಮೇಲೆ ಗೌರಿ ಲಂಕೇಶ್ ಎರಡು ಸಾವಿರದ ಹದಿನೆಂಟು ಕೊಲೆ. ಇಬ್ಬರು ಕೂಡ ಧರ್ಮಸ್ಥಳದ ಧರ್ಮಸ್ಥಳದ ಮೇಲೆ ಆರ್ಟಿಕಲ್ ಬ ಬರೆದ ಮೇಲೆ ಹಫ್ತಾ ಕೊಟ್ಟು ಅವರನ್ನ ಕೊಲೆ ಮಾಡಿಸಲಾಗತ್ತೆ. ಒಂದು ಗುಂಡೆ ಹೊರಿಸ್ತಾರೆ. ಇವನ್ ಗೌರಿ ಲಂಕೇಶ್ ಕೇಸಲ್ಲೂ ಅಷ್ಟೇನೆ, ಐವತ್ತು ಲಕ್ಷ ಏನೋ ಹಫ್ತಾನ ಯಾರೋ ಕೋತಿ ನನ್ನ ಮಗನಿಗೆ ಕೊಟ್ಟು ಗೌರಿನ ಕೊಲೆ ಮಾಡಿಸೋದು. ಕರೆಕ್ಟಾಗಿ ನಿಯತ್ತಾಗಿ ಇನ್ವೆಸ್ಟಿಗೇಷನ್ ಮಾಡಿದರೆ ಸಿದ್ದರಾಮಯ್ಯನ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಇದ್ದರು, ಆರಾಮಾಗಿ ಕೋಳ ಹಾಕ್ಬೋದಾಗಿತ್ತು. ಬಟ್ ಸಿದ್ದರಾಮಯ್ಯನವರು ಎಲ್ಲೋ ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಟ್ರು. ಕನಿಷ್ಠ ಮುತಾಲಿಕನ್ ಕರ್ಕೊಂಬಂದು ಹಗ್ಗ ಹಾಕಿದ್ರು ಅಟ್ಲೀಸ್ಟ್ ಮುತಾಲಿಕನ್ನ ಒಳಗಡೆ ಕಳಿಸುವಂಥ ಕಾರ್ಯಕ್ರಮ ಅಂತೂ ಆಗೇ ಆಗ್ತಾ ಇತ್ತು. ಈಗ ಮಕ್ಕಳಿಗೆ ವಿಷ ಹಾಕುವಂಥ ಪ್ರಮೇಯ ಬರ್ತಾ ಇರಲಿಲ್ಲ. ಈಗ ನೋಡಿ, ಈ ಈ ಮುತಾಲಿಕ್ ಅನ್ನೋನು ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹ್ಮ್ ಯಾವುದೋ ಜಿಲ್ಲೆನಲ್ಲಿ ಏನೋ ಪಾಕಿಸ್ತಾನಿ ಫ್ಲಾಗ್ ಫ್ಲಾಗ್ ಆರಿಸಿ, ಸಿಂದಗಿ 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 ಜಿಲ್ಲೆನಲ್ಲಿ ಪಾಕಿಸ್ತಾನಿ ಫ್ಲಾಗನ್ನು ತಾಲೂಕು ಆಫೀಸ್ ಮೇಲೆ ಆರಿಸ್ಬಿಟ್ಟು ಅಲ್ಲಿ ಟೆನ್ಷನ್ ಕ್ರಿಯೇಟ್ ಮಾಡ್ತಾನೆ. ಎರಡು ಸಾವಿರದ ಹದಿಮೂರು ಅಂದ್ಕೊತೀನಿ, ಹದಿಮೂರು ಹದಿಮೂರು ಸಾರಿ ಹದಿಮೂರು. ತದನಂತರ ಸತತವಾಗಿ ಬರೀ ಇದೇ ಕೆಲಸನೇ, ಅಪ್ಪ ಅಮ್ಮನಿಗೆ ಇಟ್ಟಾಕಿಲ್ಲ ಅವನು. ಓಕೆ, ಇವನ ಹೆಸರು ಗೌರಿ ಲಂಕೇಶ್ ಕೇಸಲ್ಲಿ ತಲಗಾಕೊಂಡಿದೆ. ಇವನ್ ಶಿಷ್ಯನೇ ಗೌರಿಗೆ ಗುಂಡಾಕಿದ್ದು ಪರಶುರಾಮ್ ಅಂತ. ಇವನ್ ಶಿಷ್ಯನೇ ತಗೊಂಬಂದ್ರು ಕಾಂಗ್ರೆಸ್ ಸರ್ಕಾರ, ಬಟ್ ಇವನನ್ನ ಮುತಾಲಿಕನ್ ಮುಟ್ಲೇ ಇಲ್ಲ. ಏನ್ ಏನ್ ಅಡ್ಜಸ್ಟ್ಮೆಂಟು ಈ ಕಾಂಗ್ರೆಸ್ ಅವ್ರಿಗೂ ಮುತಾಲಿಕ್ಗೆ, ಏನ್ ಅಡ್ಜಸ್ಟ್ಮೆಂಟ್? ಈಗ ನೋಡಿದ್ರೆ ಬೆಳಗಾಮಲ್ಲಿ ಅವನ ಶಿಷ್ಯಂದ್ರು ನಲವತ್ತೈದು ಜನ ಮಕ್ಕಳು ಕೂಡ, ಬಡವ್ರ ಮಕ್ಕಳು ಏನೋ ಹೋಗ್ತಾ ಇದ್ದಂಥ ಶಾಲೆ ನೀರಿನ ಟ್ಯಾಂಕೆ ವಿಷ ಹಾಕೋರೆ. ಇವ್ರು ಹೊಟ್ಟೆಗೆ ಏನು ತಿನ್ನ ಅಂತ ಹಲ್ಕಟ್ ಬೇವರ್ಸಿಗಳು ನೀವೇ ಯೋಚನೆ ಮಾಡಿ. ಇಷ್ಟೆಲ್ಲ ಆದರೂ ಸರ್ಕಾರ ಮೌನವಾಗಿದೆ. ಏನೋ ಮುತಾಲಿಕ್ಕು ಮತ್ತೆ ಆ ಮುತಾಲಿಕ್ಕು ಅವ್ರ ಮಾವನ ಮಗನ್ ಥರ. ಈ ಒಂದು ಕೆಲಸ ಮಾಡಿ ಸಿದ್ದರಾಮಯ್ಯನವ್ರೆ, ಅವನ್ನ ಬಿಡ್ರಿ. ಎಲ್ಲಾರು ಮುಸ್ಲಿಮ್ಗಳಿರೋ ಜಾಗಗಳ ಸರ್ಕಾರಿ ಕೆಲಸ ಮಾಡೋ ಜಾಗದಲ್ಲಿ ಇನ್ನೊಂದು ಯಾವ್ದಾನ ಒಂದು ಟ್ಯಾಂಕಿಂಗು ಏನೋ ನೀರ್ಗೀರು ಹಾಕಿ ಬೇಡ. ಅಪ್ಪಿ ತಪ್ಪಿ ಸಿ ಎಂ ಸಿ ಎಂ ಇರೋ ಜಾಗದಲ್ಲಿ ಯಾರಿಗಾನ ವಿಷ ಗಿಷ ಹಾಕ್ಸಿ ನಿಮ್ಮನ್ನೇ ಸಾಯಿಸಿಸ್ಬಿಟ್ಟನು ಅಂತ ಹೇಳುತ್ತಾ, ಇದಂತ ಇಂಥವ್ರ ಮೇಲೆಲ್ಲ ಕ್ರಮ ಆಗಬೇಕು.